ನಮಸ್ಕಾರ. ಇದು ಇದು ದೇವ್ರ ಹೆಸರು ಏನು ಹೆಸರು?
ನಮಸ್ತೆ. ಎಲ್ಲಮ್ಮ ತಾಯಿ.
ಎಲ್ಲಮ್ಮ ತಾಯಿ, ಕಮ್ಮದ ರಂಗಪ್ಪನ ತಂಗಿನ?
ಹಾ, ಮಾಗೋಡು ಕಮ್ಮದಂಗಪ್ಪನ ತಂಗಿ.
ಹಾ ಹಾ. ಯಾವಾಗಲೂ ಎಲ್ಲ ದೇವರು ಯಪ್ಪನಿಗೆ ಹೊಂದ್ಕೊಂಡಿರುವಂತ ದೇವ್ರ.
ಹಾ,
ಹ್ಮ್ ಹ್ಮ್. ನೋಡಿ ಸ್ನೇಹಿತರೆ, ಎಲ್ಲಮ್ಮ ತಾಯಿ ಆ ಗುರುಗಳಾದಂತ ಅರ್ಚಕರಿದ್ದಾರೆ ದೇವ್ರಿಗೆ, ಎಲ್ಲಮ್ಮ ತಾಯಿಗೆ ಅರ್ಚಕರು. ಆ ತಾಯಿ ಬಗ್ಗೆ ಒಂದ್ ಸ್ವಲ್ಪ ಹೇಳಿ ಏನಾನ ಅಲ್ಲೇನೆ.
ಮಕ್ಳಿಲ್ಲ ಅಂದ್ರೆ ದೇವ್ರ ಹೊತ್ಕೊಂಡ್ ಮರೆ ಹಾಕ್ತಾರೆ.
ಹ್ಮ್ ಹ್ಮ್
ಮಕ್ಳಿ ಮಕ್ಳ ಬಗ್ಗೆ ಹರಕೆ ಮಾಡ್ಕೊಳ್ತಾರೆ.
ಹ್ಮ್ ಹ್ಮ್
ದೇವಸ್ಥಾನ ದೇವಸ್ಥಾನಕ್ಕೆ ಇಷ್ಟು ಕೊಡ್ತೀನಿ ಅಷ್ಟು ಕೊಡ್ತೀನಿ ಅಂತಂದು ಹೂವ ಕೊಡ್ತಾರೆ, ಕಾಣಿಕೆ ಕೊಡ್ತಾರೆ, ಏನ್ ಬೇಕಾದ್ರೂ ಕೊಡ್ಬೋದು.
ಹ್ಮ್ ಹ್ಮ್ ಹ್ಮ್. ಹಾ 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 ಹಾ
ಆ ಮಗು ಆದ್ಮೇಲೆ, ಸಂತಾನ ಆದ್ಮೇಲೆ ಬಂದು ಆ ಮಗು ತುಕ್ಕು ಹೂವ ಕೊಡೋದು, ಬೆಲ್ಲ ಕೊಡೋದು, ಅಕ್ಕಿ ಕೊಡೋದು, ಯಾವ್ದು ಬೇಕಾದ್ರೂ ಕೊಡ್ಬೋದು.
ಹಾ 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 ಹಾ.
ಇಷ್ಟು ಅಮೌಂಟ್ ಅಂತಲಾದ್ರೂ ದೇವಸ್ಥಾನ ಉಂಡಿಗಾದ್ರೂ ಹಾಕ್ತಾರೆ,
ಓಕೆ. ಒಳ್ಳೆ ಎಲ್ಲ ದೇವ್ರಿಗೂ ಒಬ್ಬೊಬ್ರು ಅರ್ಚಕರು.
ಎಲ್ಲ ಮಾಡ್ತಾರೆ.
ಹ್ಮ್ ಹ್ಮ್.
ಆ ಅರ್ಚಕರು ನಾವು ಪಾಂಡುರಂಗ ಪಾಂಡುರಂಗಪ್ಪ ಅಂತ ನಮ್ಮ ಹೆಸರು.
ಧನ್ಯವಾದ ಸ್ವಾಮೀಜಿ. ಹ್ಮ್. ಶ್ರೀಕೃಷ್ಣ ದೇವರಾಯ. ನೋಡಿ ಸ್ನೇಹಿತರೆ, ಇದು ಒಳಗಡೆ ಕಾವಲಿರುವಂತ ದೇವರು. ನಮಸ್ಕಾರ.
ನಮಸ್ಕಾರ.
ಈ ದೇವರು ಯಾವ ದೇವರಪ್ಪ ಇದು?
ಇದು ಚಿತ್ರಲಿಂಗೇಶ್ವರ ಅಂತ.
ಕಾಂತಿ ರಂಗಪ್ಪನ? ಹ್ಮ್ ಹ್ಮ್. ಅದು ದೊಡ್ಡ ದೇವರು, ಇದು ಚಿಕ್ಕ ದೇವರು ರಂಗಪ್ಪ ಅಂತ. ಎಲ್ಲ ಒಂದೇ ದಿನ ಶನಿವಾರ ಎಲ್ಲಾ ಪೂಜೆ ನಡೀತೈತಾ ಎಲ್ಲಾ ದೇವರುಗಳು? ಹ್ಮ್ ಹ್ಮ್. ಇದು ಕಾಂತಿ ರಂಗಪ್ಪನ ದೇವರು, ಎಲ್ಲಾರು ದರ್ಶನ ಮಾಡ್ಕೊಳ್ಳಿ ಸ್ನೇಹಿತರೆ. ಇವತ್ತು ಯಾದವಂಶರಲ್ಲಿ ಬಂದಿರುವಂತ ಕಾಂತಿ ರಂಗಪ್ಪನ ದೇವಸ್ಥಾನ ವಿಶೇಷತೆ, ಎಲ್ಲ ಭಕ್ತಾದಿಗಳನ್ನ ಏನೆಲ್ಲ ವಿಚಾರ ಕೇಳೋಣ ಬನ್ನಿ ವೀಕ್ಷಕರೇ. ಧನ್ಯವಾದ. ಆ ನಮಸ್ಕಾರ ಯಜಮಾನ್ರೆ, ಎಷ್ಟು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಮಸ್ಕಾರ. ನಾವು ಸುಮಾರು ಅಲ್ಲಿ ಇಲ್ಲಿಗೆ ಇಪ್ಪತ್ತು ವರ್ಷದಿಂದ ಬರ್ತಾ ಇದೀವಿ.
ಹಾ ಹಾ
ಬಹಳ ಸ್ವಾಮಿಗೆ ನಡ್ಕೊಂಡಷ್ಟು ನಮಗೆ ಒಳ್ಳೇದಾಗುತ್ತೆ.
ಹಾ ಹಾ ಹಾ
ಬಹಳ ಸ್ವಾಮಿಯಿಂದ ಎಷ್ಟೋ ಜನಕ್ಕೆ ಆ ತುಂಬಾ ಅನುಕೂಲ ಆಗಿದೆ.
ಹಾ ಹಾ
ಹಂಗಾಗಿ ಎಲ್ಲ ಭಕ್ತಾದಿಗಳು ಈ ಸ್ವಾಮಿಗೆ ತುಂಬಾ ಚೆನ್ನಾಗಿ ಪ್ರತಿ ಶನಿವಾರ ವಿಶೇಷ ಪೂಜೆ ಇರುತ್ತೆ ಅವತ್ತಿನ ದಿವಸ. ಹಾಗೂ ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ ಈ ಒಂದು ಸ್ವಾಮಿಯ ಒಂದು ಕೃಪಾ ಕಟಾಕ್ಷ ಎಲ್ಲರ ಮೇಲೆ ಇರುವುದರಿಂದ ಆ ಸ್ವಾಮಿ ನಮ್ಗೆಲ್ಲ ಒಳ್ಳೆ ಆಶೀರ್ವಾದ ಕೊಟ್ಟು ಒಳ್ಳೆ ಆರೋಗ್ಯ ಕೊಟ್ಟು ಜನಗಳನ್ನ ಏನೇ ಕಷ್ಟ ಇದ್ರು ನಿವಾರಣೆ ಮಾಡ್ತಾರೆ. ಅದಕ್ಕೋಸ್ಕರ ಭಕ್ತಾದಿಗಳು ಸ್ವಾಮಿಯ ಒಂದು ಆಶೀರ್ವಾದ ಪಡೆಯೋದಕ್ಕೆ ಪ್ರತಿನಿತ್ಯ ಜನ ಬರ್ತಾ ಇರ್ತಾರೆ.
ಹೋಗ್ ಹಾ ಹಾ
ಪ್ರತಿನಿತ್ಯ ಪೂಜೆ ಇರುತ್ತೆ. ವಿಶೇಷ ಪೂಜೆ ಶನಿವಾರ ಮತ್ತು ಅಮಾವಾಸ್ಯೆ ಪೌರ್ಣಿಮೆಗಳಿರುತ್ತೆ. ಆ ದಿವಸ ಜನ ತುಂಬಾ ಬಹಳಷ್ಟು ಜನ ಸ್ವಾಮಿ ಆಶೀರ್ವಾದ ಪಡೆಯಲು ಬರ್ತಾರೆ.
ಹಾ ಹಾ ಹ್ಮ್ ಹ್ಮ್
ಸ್ವಾಮಿಯ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ ಹೆಚ್ಚಿನದಾಗಿ ಭಕ್ತರ ಕೇಳ್ತಕ್ಕಂಥದ್ದು ಒಂದು ಹೂವ. ಅದು ಬಿಟ್ರೆ ಸ್ವಾಮಿ ನೇರ ಕೇಳೋದಿಲ್ಲ. ಆ ಸ್ವಾಮಿಗೆ ಹೂವ ಅರ್ಪಣೆ ಆದ್ರೆ ಆ ಸ್ವಾಮಿಗೆ ಅಷ್ಟು ತೃಪ್ತಿ ಆಗುತ್ತೆ.
ಹಾ ಹಾ ಹಾ
ಅದಕ್ಕೋಸ್ಕರ ಭಕ್ತಾದಿಗಳು ಯಾರೇ ಬಂದ್ರು ಸ್ವಾಮಿಗೆ ಹೂವಿನ ಒಂದು ಆ ಆಹಾರವನ್ನು ತಂದು ಸ್ವಾಮಿಗೆ ಅರ್ಪಿಸಿದಾಗ ಸ್ವಾಮಿಗೆ ತೃಪ್ತಿ ಆಗುತ್ತೆ. ಹಂಗಾಗಿ ಇಲ್ಲಿ ಇರ್ತಕ್ಕಂಥ ಎಲ್ಲಮ್ಮ ತಾಯಿ ಇರ್ಬೋದು, ರಂಗಪ್ಪ ಸ್ವಾಮಿ ಇರ್ಬೋದು, ಭೂತಪ್ಪ ಸ್ವಾಮಿ ಇರ್ಬೋದು, ಚಿಕ್ಕ ಸ್ವಾಮಿ ಇರ್ಬೋದು, ಇವರೆಲ್ಲರೂ ಸಹ ಈ ಸ್ವಾಮಿಯ ಒಂದು ಕೃಪಾ ಕಟಾಕ್ಷ ಎಲ್ಲರ ಭಕ್ತರ ಮೇಲೆ ಇರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಭಾಗವಹಿಸಿ, ಯಾಕೆಂದ್ರೆ ಈ ಒಂದು ಜಾತ್ರೆ ಬರ್ತಕ್ಕಂಥದ್ದು ವಿಶೇಷ ಅಂತಂದ್ರೆ ಭರತ ಹುಣ್ಣಿಮೆ ಮೇಲೆ ಬರ್ತಕ್ಕಂಥದ್ದು.
ಹ್ಮ್ ಹಾ ಹ್ಮ್ ಹ್ಮ್
ಈ ಆ ದಿವಸನೇ ಸ್ವಾಮಿಯ ಒಂದು ವಿಶೇಷ ಒಂದು ಜಾತ್ರೆ ನಡೀತಕ್ಕಂಥದ್ದು.
ಹಾ ಹಾ
ಆಗ ಜನ ಈ ಒಂದು ಜಾತ್ರೆಗೆ ಎಲ್ಲೆಲ್ಲಿಂದಲೂ ಬೇರೆ ಬೇರೆ ರಾಜ್ಯಗಳಿಂದಲೂ ಸಹ ಈ ಒಂದು ಆಸ್ಥಾನಕ್ಕೆ ಆಗಮಿಸಿ ಸ್ವಾಮಿಯ ಒಂದು ಕೃಪೆಯನ್ನ ಪಡ್ಕೊಂಡು ಆ ಒಂದು ಸ್ವಾಮಿಗೆ ಒಳ್ಳೇದಾಗ್ಲಿ, ನಮ್ಗೆಲ್ಲ ಭಕ್ತರಿಗೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಪಡ್ಕೊಂಡು ಎಲ್ಲ ಭಕ್ತಾದಿಗಳು ಬಂದು ಹೋಗ್ತಕ್ಕಂಥದ್ದು ವಿಶೇಷ ಇರುತ್ತೆ.
ಹ್ಮ್
ಅಷ್ಟೇ ಅಲ್ಲ, ಬಂದಂತ ಭಕ್ತಾದಿ ಎಲ್ಲರೂ ಸಹ ಇಲ್ಲಿನ ಒಂದು ಪ್ರಸಾದ ಇರುತ್ತೆ. ಆ ಎಲ್ಲ ಭಕ್ತಾದಿಗಳು ಪ್ರಸಾದ ಸ್ವೀಕರಿಸಿ ಹೋಗ್ತಾರೆ.
ಹ್ಮ್ ಹ್ಮ್
ಅವರ ಒಂದು ಭಕ್ತಿಯ ತಕ್ಕಂತೆ ಅವರಿಗೆ ಹೊಟ್ಟೆ ತುಂಬಾ ಒಂದು ಪ್ರಸಾದ ಸಿಗುತ್ತೆ, ಸ್ವಾಮಿಯ ಒಂದು ಆ ದರ್ಶನ ಸಿಗುತ್ತೆ. ಈ ಒಂದು ವ್ಯವಸ್ಥೆ ಇಲ್ಲಿ ಇರ್ತಕ್ಕಂಥ ಎಲ್ಲ ಅರ್ಚಕರು ಇರ್ಬೋದು, ಪ್ರಧಾನ ಪ್ರಧಾನರು ಇರ್ಬೋದು, ಎಲ್ಲರೂ ಸಹ ಒಂದು ಉತ್ತಮ ವ್ಯವಸ್ಥೆ ಮಾಡ್ಕೊಟ್ಟಿರ್ತಾರೆ. ಅದೇ ರೀತಿ ಇಲ್ಲಿ ಇರ್ತಕ್ಕಂಥ ಏನಿದ್ದಾರೆ ಈ ಒಂದು ಆ ಸಮಾಜ ಸೇವಕರು ಇದ್ದಾರೆ ಅಲ್ಲಿ, ಅವರೆಲ್ಲರೂ ಸಹ ಈ ಸ್ವಾಮಿಗೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟು ಬಂದಂತ ಭಕ್ತಾದಿಗಳಿಗೆ ಉತ್ತಮ ವ್ಯವಸ್ಥೆ ಮಾಡಿರ್ತಾರೆ. ಈ ಒಂದು ವ್ಯವಸ್ಥೆ ಮಾಡ್ತಕ್ಕಂಥದ್ದು ನಮ್ಮ ಎಲ್ಲ ಒಂದು ಭಕ್ತರ ಒಂದು ಪುಣ್ಯ ಅಂತ ಹೇಳ್ಬೋದು.
ಹಾ ಹಾ ಓಕೆ ಓಕೆ ಓಕೆ, ಧನ್ಯವಾದ ಸರ್.
ಹಂಗ ಹಾ ತುಂಬಾ ಧನ್ಯವಾದಗಳು.
ಎಲ್ಲ ಎಲ್ಲರಿಗೂ ಒಳ್ಳೇದಾಗಲಿ ಭಕ್ತಾದಿಗಳಿಗೆ.
ಆಗ್ಲಿ ತುಂಬಾ.
ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾ ಇದೆ. ಇವತ್ತು ನೈಟ್ ಎಲ್ಲ ಹನ್ನೆರಡು ಗಂಟೆಗೆ ರಥೋತ್ಸವ ಐತೆ. ಎಲ್ಲ ಭಕ್ತಾದಿಗಳು ತುಂಬಾ ಜನ ಬರ್ತಾ ಇದ್ದಾರೆ. ವೀಕ್ಷಕರೇ ಬನ್ನಿ, ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾ ಐತೆ ಸ್ನೇಹಿತರೆ. ತೊಟ್ಟಿಲಲ್ಲಿ ಹಣ ಹಾಕಿ ತೂಗುವಂತ ವಿಧಾನ ಇದೆ ಇವತ್ತು ವಿಶೇಷ ನೋಡಿ. ಇವತ್ತು ಭಕ್ತಾದಿಗಳು ಇದು. ನಮಸ್ಕಾರ ಶಾಸ್ತ್ರಿಗೆ. ಇದ್ರ ಬಗ್ಗೆ ವಿಶೇಷತೆ ಏನಕ್ಕಾಗಿ ಅಪ್ಪ ಕಾವಲಿದಾನ ಇವ್ರಿಗೆ ಏನು ಅಂತ ಕೇಳ್ತಾ ಇದ್ದಾರೆ, ಭಕ್ತರಿಗೆ ತಿಳಿಸ್ಕೊಡಿ. ಹಾಯ್ ಗೈಸ್, ನಮಸ್ಕಾರ. ಇವತ್ತು ಭೂತಪ್ಪನ ಹತ್ರ ಬಂದಿದೀವಿ, ಮಾಗೋಡ ರಂಗಪ್ಪ ಭೂತಪ್ಪ. ಅದ್ರ ಬಗ್ಗೆ ವಿಶೇಷತೆ ನಮ್ಮ ಅರ್ಚಕರು ತಿಳಿಸ್ಕೊಡ್ತಾರೆ, ಬನ್ನಿ ಕೇಳೋಣ.
ಈ ಅಪ್ಪನ ಹೆಸರು ಮುಳ್ಪಲ್ಲಕ್ಕಿ ಭೂತಪ್ಪ ಅಂತ.
ಹ್ಮ್ ಹ್ಮ್
ರಂಗಪ್ಪಗೆ ಕಾವಲಾಗಿ ಇದ್ದಾರೆ. ರಂಗಪ್ಪ ಬಂದ ಇಂಟು ಬಂದಿರೋದು ಇದು. ಅದರಿಂದ ಯಪ್ಪ ಬಂಟ ಅಂತ ಹೇಳ್ತಾರೆ, ರಂಗಪ್ಪ ಬಂಟ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಬಂದ್ ಭಕ್ತಾದಿಗಳು ರಂಗಪ್ಪ ಎಷ್ಟು ಕಾಡ್ತಾ ಕಾಪಾಡ್ತಾನ ಅಷ್ಟೇ ಇದ್ರಲ್ಲಿ ಈ ಅಪ್ಪನ ಕಾಪಾಡ್ತಾನೆ.
ಹ್ಮ್ ಹ್ಮ್
ವರ್ಷಕ್ಕೆ ಒಂದ್ಸತಿ ನಾವು ದೇವ್ರು ಮಾಡ್ತೀವಿ. ಅಷ್ಟರಲ್ಲಿ ಬಗುತ್ರು ಕೊಟ್ಟಿರೋಂತ ಕುರಿ ಎಲ್ಲ ಬಿಟ್ಟು ಎಲ್ಲ ಕರ್ದು ಊಟ ಹಾಕ್ತೇವೆ, ಜೋರ ಮಾಡ್ತೇವೆ.
ಹಾ ಹಾ
ವರ್ಷ ಜಾತ್ರೆಗಿನ್ನ ಹದಿನೈದು ದಿನ ಮುಂಚೆ ಇರುತ್ತೆ, ಅವಾಗ ಮಾಡ್ತೇವೆ. ವಿಶೇಷವಾಗಿ ನಡೀತೈತೆ ಈ ಹಬ್ಬನ. ಚೆನ್ನಾಗಿ ಭಕ್ತಾದಿಗಳನ್ನ ನೋಡ್ ಕಾಪಾಡೈತೆ ರಂಗಸ್ವಾಮಿ ಬಂಟ.
ಓಕೆ. ಹ್ಮ್ ಹ್ಮ್ ಎಲ್ಲ ಯಂತ್ರಗಳು ಎಲ್ಲ ಭಯ ಭಕ್ತಿ ಬಿದ್ದಿರ ಅಂತ ಅವ್ರು ಕಟ್ಟಿದ್ರೆ ಎಲ್ಲ ಒಳ್ಳೇದಾಗುತ್ತೆ ಅಂತ.
ಹಾ, ಒಳ್ಳೇದಾಗುತ್ತೆ.
ಎಲ್ಲ ಇಲ್ಲಿ ಯಂತ್ರ ಎಲ್ಲ ಸಿಗುತ್ತಾ?
ಹಾ, ಎಲ್ಲ ಸಿಗುತ್ತೆ.
ಪ್ರತಿ ಶನಿವಾರ ಬರ್ಬೇಕಾ ಇಲ್ಲಿಗೆ?
ಪ್ರತಿ ಶನಿವಾರ ಅಮಾವಾಸ್ಯೆ ಪೌರ್ಣಮಿ
ಯಂತ್ರಗಳು ಏನನ ಭಯ ಭಕ್ತಿ ಭೂತ ಆ ದೇವ ಭೂತ ಹಿಡ್ದಂತವ್ರಿಗೆಲ್ಲ ಇಲ್ಲಿ ಬಿಡುಗಡೆ ಮಾಡ್ತಾನ?
ಎಲ್ಲ ಹಾ, ಎಲ್ಲ ಬಿಡುಗಡೆ ಮಾಡ್ತೀವಿ.
ಎಲ್ ಕ ಎಲ್ಲ ಕಡೆಯಿಂದ ಬಂದ್ರು ಬಿಡುಗಡೆ ಮಾಡ್ಕೊಡ್ತಾನ ಯಪ್ಪ?
ಹಾ, ಬಿಡುಗಡೆ ಮಾಡುತ್ತೆ.
ಭೂತಗಳು ಹಿಡ್ದವೆ, ದೆವ್ವ ಹಿಡ್ದ ಅಂತ ಬಂದವ್ರಿಗೆಲ್ಲ ಇಲ್ಲಿ ನೆರವೇರಿಸ್ಕೊಟ್ಟಿದಾನ ಯಾವಾಗನ?
ಹಾ, ಹೇಳಿ.
ಓಕೆ, ಧನ್ಯವಾದ.